ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇಂಗ್ಲೀಷ್ ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಹಾಗೆ ಒಂದಷ್ಟು ಗ್ರಾಮರ್ಗೆ ಸಂಬಂಧಪಟ್ಟ ಹಾಗೆ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟು ನಿಮಗೆ TET ಎಕ್ಸಾಮ್ನಲ್ಲೂ ಕೂಡ ಇಂಗ್ಲೀಷ್ ಸಪ್ರೇಟ್ ಪೇಪರೇ ಇರೋದ್ರಿಂದ 30 ಮಾರ್ಕ್ಸ್ಗೆ ಇಂಗ್ಲೀಷ್ ಬಗ್ಗೆನೇ ಹಾಗೆ ಇಂಗ್ಲೀಷ್ ಪೆಡಗಾಗಿ ಬಗ್ಗೆನೇ ಕೇಳೋದ್ರಿಂದ ಇದು ಬಹಳನೇ ಇಂಪಾರ್ಟೆಂಟ್ ಆಗುತ್ತೆ ನಿಮಗೆ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಸೊ ಬನ್ನಿ, ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು 15 ಪ್ರಮುಖ ಪ್ರಶ್ನೋತ್ತರಗಳನ್ನ ತೊಗೊಂಡು ಬಂದಿದ್ದೀನಿ. ಸೊ ಇದರಲ್ಲಿ ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, Ravi was so happy that he went to theatre to watch a movie with his friends. The correct infinitives in the above sentence is dash ಅಂತ ಕೇಳಿದ್ದಾರೆ. ಸೊ ಆಯ್ಕೆಗಳನ್ನು ನೋಡೋದಾದರೆ ಆಯ್ಕೆಗಳೇನು ಕೊಟ್ಟಿದ್ದಾರೆ? Was, went to theatre, to watch ಅಂತ ಇದೆ. ಸೊ ಸರಿಯಾದ ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಟು ವಾಚ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು ಎರಡನೇ ಪ್ರಶ್ನೆ, think, pair, share is a teaching strategy in which students work together to solve a problem or answer a question about an assigned reading. This is an example of dash ಅಂತ ಕೇಳಿದ್ದಾರೆ. ಯಾವುದಕ್ಕೆ ಉದಾಹರಣೆ ಇದು ಅಂತ. ನೆಕ್ಸ್ಟ್ ಆಯ್ಕೆಗಳನ್ನ ನೋಡಿ, communicative language learning, collaborative language learning, task based language learning, activity based learning ಅಂತ ಇದೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದರೆ ಇದಕ್ಕೆ? ಆಪ್ಷನ್ ಬಿ ಏನಿದೆ, ಕೊಲಾಬರೇಟಿವ್ ಲ್ಯಾಂಗ್ವೇಜ್ ಲರ್ನಿಂಗ್ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ ಮೂರನೇ ಪ್ರಶ್ನೆ, he is dash NCC cadet who won dash best cadet award. The correct words to be filled in are dash ಅಂತ ಇದೆ. ಸೊ ಇಲ್ಲಿ ನಿಮಗೆ ಎರಡು ಫಿಲ್ ಇನ್ the ಬ್ಲ್ಯಾಂಕ್ಸ್ನ ಕೊಟ್ಟಿದ್ದಾರಲ್ವಾ. ಸೊ ಈ ಫಿಲ್ ಇನ್ the ಬ್ಲ್ಯಾಂಕ್ಸಲ್ಲಿ ನೋಡಿ ಈ ನಾಲ್ಕು ಆಯ್ಕೆಗಳಲ್ಲಿ ಕೂಡ ಇರೋದು article a and the article. So ಈ ಆರ್ಟಿಕಲ್ನ ಇಲ್ಲಿ ಫಿಲ್ ಮಾಡಬೇಕು, ಯಾವ ಆರ್ಟಿಕಲ್ ಇದಕ್ಕೆ ಸೂಟೇಬಲ್ ಆಗುತ್ತೆ ಅಂತ. ಸೊ ಏನಿರ್ಬೋದು ಆನ್ಸರ್ ಹಾಗಾದರೆ ಇದಕ್ಕೆ? ಮೂರನೇ ಪ್ರಶ್ನೆ ಆಪ್ಷನ್ ಬಿ ಏನಿದೆ, ಸಾರಿ ಆಪ್ಷನ್ ಡಿ ಏನಿದೆ, ಆ್ಯನ್ the ಅನ್ನೋದು ಸರಿಯಾಗಿರುವಂತಹ ಉತ್ತರ. ಸೊ ನಾವು ಇದನ್ನು ಫಿಲ್ ಮಾಡೋಣ. He is an NCC cadet who won the best cadet award ಅನ್ನೋದು ಸರಿಯಾದ answer. So a and the ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, John, hello Arun, are you going towards the stadium? Arun, yes I am. Shall I drop you to the stadium? The language function of the underline sentence is dash ಅಂತ ಇದೆ. ಸೊ ಇಲ್ಲಿ ಅಂಡರ್ಲೈನ್ ಆಗಿರೋದು ಬಂದು ಇಲ್ಲಿ ಶಲ್ I drop you ಅನ್ನೋದು ಅಂಡರ್ಲೈನ್ ಆಗಿರುವಂತಹ ಒಂದು ವರ್ಡ್ ಇಲ್ಲಿ ನಿಮಗೆ ಕಾಣಿಸ್ತಿರ್ಲಿಲ್ಲ. ಸೊ ಇದಕ್ಕೆ ಯಾವ ರೀತಿಯಂತಹ ಒಂದು ಸೆಂಟೆನ್ಸ್ ಅನ್ನೋದನ್ನು ನಾವಿಲ್ಲಿ ಹೇಳಬೇಕಾಗುತ್ತೆ. ಆ ಆಯ್ಕೆಗಳನ್ನ ನೋಡೋದಾದರೆ accepting invitation, offering help, enquiry, suggestions ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನು ಹಾಗಾದರೆ? ಅಂಡರ್ಲೈನ್ ಆಗಿರ್ತಕ್ಕಂತಹ ಒಂದು ಸೆಂಟೆನ್ಸ್ ಏನನ್ನ ಇಂಡಿಕೇಟ್ ಮಾಡುತ್ತೆ ಅಂತ ಹೇಳಿದ್ರೆ ಆಪ್ಷನ್ 2 ಆಫರಿಂಗ್ ಹೆಲ್ಪ್ ಅನ್ನೋದು ಸರಿಯಾಗಿರುವಂತಹ ಉತ್ತರ. ನೋಡಿ ಇಲ್ಲಿ ಜಾನ್ ಕೇಳ್ತಾನೆ ಅರುಣ್ಗೆ, hello Arun, are you going towards the stadium, ನೀನು ಸ್ಟೇಡಿಯಂ ಹತ್ರ ಹೋಗ್ತಾ ಇದೆಯಾ ಅಂತ. ಅದಕ್ಕೆ Arun, yes I am, shall I drop you to the stadium, ಹೌದು ನಾನು ಹೋಗ್ತಾ ಇದ್ದೀನಿ, ನಾನು ನಿಮಗೆ ಏನಾದರೂ ಅಲ್ಲಿಗೆ ಡ್ರಾಪ್ ಮಾಡಬೇಕಾ ಅಂತ. ಸೊ ಹೆಲ್ಪ್, ಸಹಾಯಕ್ಕೆ ಅವನು ಕೇಳ್ತಾ ಇದ್ದಾನೆ, ಸಹಾಯ ಮಾಡೋ ಥರ ಕೇಳ್ತಾ ಇದ್ದಾನೆ. ಸೊ ಹಾಗಾಗಿ ಆಫರಿಂಗ್ ಹೆಲ್ಪ್ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ ಇಲ್ಲಿ. ನೆಕ್ಸ್ಟು ಐದನೇ ಪ್ರಶ್ನೆ, NSQF stands for dash ಅಂತಂದರೆ NSQF ಅನ್ನೋದು ಅದರ ಒಂದು ವಿಸ್ತೃತ ರೂಪ ಏನು ಅಂತ ಕೇಳಿರೋ ಅಂಥದ್ದು ಇಲ್ಲಿ. ಎಷ್ಟನೇ ಪ್ರಶ್ನೆ ಇದು? ಐದನೇ ಪ್ರಶ್ನೆ. ಸೊ ಆಯ್ಕೆಗಳನ್ನು ನೋಡ್ತಾ ಹೋಗೋದಾದರೆ National School Qualification Framework, National Skill Qualification Framework, National Skill Quality Framework and National School Quality Framework ಅಂತ ಇದೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದರೆ ಇದಕ್ಕೆ ಅಂತಂದರೆ ಆಪ್ಷನ್ 2 ಏನಿದೆ, ನ್ಯಾಷನಲ್ ಸ್ಕಿಲ್ ಕ್ವಾಲಿಫಿಕೇಷನ್ ಫ್ರೇಮ್ work ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ ಆರನೇ ಪ್ರಶ್ನೆ, Tests used for testing the overall ability to use language at a certain point of time are dash ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಏನು ಆಯ್ಕೆಗಳನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ನೋಡೋದಾದರೆ diagnostic test, achievement test, proficiency test and placement test ಅಂತ ಇದೆ. ಸೊ ಏನಿರ್ಬೋದು ಆನ್ಸರ್ ಹಾಗಾದರೆ ಇದಕ್ಕೆ? ಆಪ್ಷನ್ 3 ಪ್ರೊಫಿಷಿಯನ್ಸಿ ಟೆಸ್ಟ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟು ಏಳನೇ ಪ್ರಶ್ನೆ, Everyone loves him, the correct transaction of the sentence is dash ಅಂತ ಕೇಳಿದ್ದಾರೆ. ಸೊ ಎವ್ರಿ ಒನ್ ಲವ್ಸ್ ಹಿಮ್ ಅನ್ನೋದು ಅದರ ಒಂದು ಸರಿಯಾದಂತಹ ಸೆಂಟೆನ್ಸ್ ಯಾವುದು ಅಂತ ಹೇಳಬೇಕಾಗುತ್ತೆ. ನೋಡಿ ಇಲ್ಲಿ ಆಯ್ಕೆ 1, he is being loved by everyone, he was loved by everyone, he is loved by everyone, he has been loved by everyone ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನು ಹಾಗಾದರೆ option C, he is loved by everyone ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ ಎಂಟನೇ ಪ್ರಶ್ನೆ ನೋಡಿ ಇಲ್ಲಿ, A resource that helps the learner to find out the synonyms and antonyms of word is a and an ಅಂತ ಕೇಳಿದ್ದಾರೆ. ಸೊ ಪ್ರಶ್ನೆ ಇನ್ನೊಂದ್ಸಲ ಓದ್ತೀನಿ ನೋಡಿ. A resource that helps the learner to find out the synonyms and antonyms of words is a and an ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನು ಹಾಗಾದರೆ? ಇಲ್ಲಿ ನೋಡಿ ಆಯ್ಕೆಗಳು ಕೊಟ್ಟಿದ್ದಾರೆ, ಎನ್ಸೈಕ್ಲೋಪೀಡಿಯಾ, ಜರ್ನಲ್, ಥಿಸಾರಸ್ ಹಾಗೆ ನ್ಯೂಸ್ ಪೇಪರ್ ಅಂತ ಇದೆ. ಸರಿಯಾದ ಉತ್ತರ ಏನಿರ್ಬೋದು ಹಾಗಾದರೆ? ಆಪ್ಷನ್ ಸಿ ಥಿಸಾರಸ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಒಂಬತ್ತನೇ ಪ್ರಶ್ನೆ ನೋಡಿ, the words yours sincerely are the dash of a letter ಅಂತ ಕೇಳಿದ್ದಾರೆ. ಸೊ ನಾವು ಕನ್ನಡದಲ್ಲಿ ಆಗಲಿ ಇಂಗ್ಲೀಷಲ್ಲಿ ಆಗಲಿ ಲೆಟರ್ನ ಬರೀಬೇಕಾದ್ರೆ ಇಂಗ್ಲೀಷ್ನಲ್ಲಿ your sincerely ಅಂತ ಬರಿತೀವಲ್ವ, ಕನ್ನಡದಲ್ಲಿ ತಮ್ಮ ವಿಧೇಯ ಅಂತ ಬರಿತೀವಿ. ಅದೇ ರೀತಿ ಇಂಗ್ಲೀಷ್ನಲ್ಲಿ ಯುವರ್ಸ್ ಸಿನ್ಸಿಯರ್ಲಿ ಅಂತ ಬರಿತೀವಿ. ಸೊ ಆ ವರ್ಡ್ ಎಂತಹ ವರ್ಡ್ ಅನ್ನೋದು ಇಲ್ಲಿ ಕೇಳಿರೋ ಅಂಥದ್ದು. ಎಷ್ಟನೇ ಪ್ರಶ್ನೆ ಇದು? ಒಂಬತ್ತನೇ ಪ್ರಶ್ನೆ. ಆಯ್ಕೆಗಳನ್ನು ಏನು ಕೊಟ್ಟಿದ್ದಾರೆ? ಸಿಗ್ನೇಚರ್, ಸೆಲ್ಯೂಟೇಷನ್, ಸೂಪರ್ಸ್ಕ್ರಿಪ್ಷನ್ ಹಾಗೆ ಸಬ್ಸ್ಕ್ರಿಪ್ಷನ್ ಅಂತ ಕೇಳಿದ್ದಾರೆ, ಕೊಟ್ಟಿದ್ದಾರೆ ಇಲ್ಲಿ. ಸೊ ಇದಕ್ಕೆ ಸರಿಯಾದ ಉತ್ತರ ಏನು ಹಾಗಾದರೆ? ಆಪ್ಷನ್ ಡಿ ಸಬ್ಸ್ಕ್ರಿಪ್ಷನ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ ಇಲ್ಲಿ. ನೆಕ್ಸ್ಟು ಮುಂದಿನ ಪ್ರಶ್ನೆ 10ನೇ ಪ್ರಶ್ನೆ, Total physical response activities are useful in developing a learner's dash skill ಅಂತ ಕೇಳಿರೋವಂಥದ್ದು. ಎಷ್ಟನೇ ಪ್ರಶ್ನೆ ಇದು? 10ನೇ ಪ್ರಶ್ನೆ. ಏನು ಕೊಟ್ಟಿದ್ದಾರೆ ಹಾಗಾದರೆ ಆಯ್ಕೆಗಳನ್ನು? ರೈಟಿಂಗ್, ಲಿಸ್ನಿಂಗ್, ರೆಫರೆನ್ಸ್, ರೀಡಿಂಗ್ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನು ಹಾಗಾದರೆ? ಆಪ್ಷನ್ ಬಿ ಲಿಸ್ನಿಂಗ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. Total physical response activities are useful in developing learners listening skill, ಕೇಳುವಂತಹ ಒಂದು ಕೌಶಲ್ಯವನ್ನು ಹೆಚ್ಚು ಮಾಡುವಂಥದ್ದು ಅಂತ. ನೆಕ್ಸ್ಟು 11ನೇ ಪ್ರಶ್ನೆ, the method which comes as a reaction against grammar translation method is dash ಅಂತ ಕೇಳಿರೋವಂಥದ್ದು. ಸೊ ಇದಕ್ಕೆ ಸರಿಯಾದ ಉತ್ತರ ಏನು ಹಾಗಾದರೆ? ಆಯ್ಕೆಗಳೇನು ಕೊಟ್ಟಿದ್ದಾರೆ? Direct method, sentence method, bilingual method, play learn method ಅಂತ ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಹಾಗಾದರೆ ಸರಿಯಾದ ಉತ್ತರ ಏನಿದಕ್ಕೆ? ಆಪ್ಷನ್ ಎ ಡೈರೆಕ್ಟ್ ಮೆಥಡ್ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. ನೆಕ್ಸ್ಟು 12ನೇ ಪ್ರಶ್ನೆ, Asha reads a text looking for specific information. This type of reading is known as dash ಅಂತ ಕೇಳಿದ್ದಾರೆ. ಈ ರೀತಿಯಂತಹ ಒಂದು ಓದುವಿಕೆಯನ್ನು ಅಥವಾ ಓದುಗಾರಿಕೆಯನ್ನು ಏನಂತ ಹೇಳಿ ಕರಿತೀವಿ, ಏನಂತ ಕರೀಬಹುದು ಅಂತಕ್ಕಂಥದ್ದು. ಸೊ ನೋಡಿ, ಇಲ್ಲಿ ಆಯ್ಕೆಗಳೇನು ಕೊಟ್ಟಿದ್ದಾರೆ? ಸ್ಕ್ಯಾನಿಂಗ್, ರ್ಯಾಪಿಡ್ ರೀಡಿಂಗ್, ಸ್ಕಿಮ್ಮಿಂಗ್, ಹಾಗೆಯೇ ಎಕ್ಸ್ಟೆನ್ಸಿವ್ ರೀಡಿಂಗ್ ಅಂತ ಇದೆ. ಏನಿರ್ಬೋದು ಆನ್ಸರ್ ಹಾಗಾದರೆ ಇದಕ್ಕೆ? 12ನೇ ಪ್ರಶ್ನೆ. ಸೊ ಆಪ್ಷನ್ ಎ ಸ್ಕ್ಯಾನಿಂಗ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ 13ನೇ ಪ್ರಶ್ನೆ, the activity which facilitates the speaking skill of learner is dash ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ ನೋಡಿ, the activity which facilitates the speaking skill of learner is dash ಅಂತ. ಸೊ ಇದಕ್ಕೆ ಏನಿರ್ಬೋದು ಆನ್ಸರ್ ಹಾಗಾದರೆ? ಎಷ್ಟನೇ ಪ್ರಶ್ನೆ ಇದು? 13ನೇ ಪ್ರಶ್ನೆ. 13ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಡಿ ರೋಲ್ ಪ್ಲೇ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. 14ನೇ ಪ್ರಶ್ನೆ, there are dash diphthongs in English ಅಂತ ಕೇಳಿದ್ದಾರೆ. ಸೊ ಎಷ್ಟಿದೆ ಹಾಗಾದರೆ ಆಯ್ಕೆಗಳು ನೋಡೋಣ. 12, 8, 10 ಆ್ಯಂಡ್ 20 ಅಂತ ಇದೆ. ಸರಿಯಾದ ಉತ್ತರ ಎಷ್ಟಪ್ಪ ಅಂತ ಹೇಳಿದ್ರೆ ಆಪ್ಷನ್ ಬಿ 8 ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ 15ನೇ ಪ್ರಶ್ನೆ, the teacher give dash about the examination to the students. The correct word from to be filled in dash ಅಂತ ಇದೆ. ಇನ್ is dash ಅಂತ. ಏನು ಟೀಚರ್, ಶಿಕ್ಷಕರು ಎಕ್ಸಾಮ್ನ ಬಗ್ಗೆ dash about the examination ಅಂತ ಇದೆ. ಸೊ ಆ ಒಂದು ಡ್ಯಾಶ್ ಅನ್ನೋದ್ರಲ್ಲಿ ನೀವು ಏನು ಫಿಲ್ ಮಾಡ್ತೀರಾ ಅನ್ನೋದನ್ನು ಕನ್ನಡದಲ್ಲಿ ಹೇಳ್ತೀನಿ, ಮಾಹಿತಿ ಅಂತ ಕನ್ನಡದಲ್ಲಿ ಹೇಳ್ತೀವಿ. ಹಾಗಾದರೆ ಇಂಗ್ಲೀಷ್ನಲ್ಲಿ ಈ ವರ್ಡ್ಗೆ ಸರಿಯಾದ ಸೆಂಟೆನ್ಸ್ ಅಥವಾ ಸರಿಯಾದ ವರ್ಡ್ ನಾವು ಏನನ್ನು ಫಿಲ್ ಮಾಡ್ಬೋದು ನೋಡಿ ಇಲ್ಲಿ, informative, information, informing, inform. So ಸರಿಯಾದ ಉತ್ತರ ಏನು? The teacher give information, option B. The teacher give information about the examination to the students ಅಂತ ಆಗುತ್ತೆ. ಸೊ ಇನ್ಫಾರ್ಮೇಟಿವ್ ಕೂಡ ಆಗೋದಿಲ್ಲ, ಇನ್ಫಾರ್ಮೇಟಿವ್ ಅನ್ನೋದು ರಾಂಗ್ ಸೆಂಟೆನ್ಸ್ನೇ ರಾಂಗ್ ಮಾಡಿಬಿಡುತ್ತೆ. ಇನ್ಫಾರ್ಮಿಂಗ್ ಕೂಡ ಆಗಲ್ಲ, ಇನ್ಫಾರ್ಮ್ ಕೂಡ ಆಗಲ್ಲ. So information, the teacher give information ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಇಂಗ್ಲೀಷ್ ಬೋಧನಾಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.